ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನನ್ನ ಹೆಸರು ವಾಲ್ಮೀಕಿ ನಿಂಗರಾಜು ಅಂತ. ನಾನು ಕ್ಯಾತಮಾರನಹಳ್ಳಿಯ ಗ್ರಾಮ ದೇವತೆಯ ಒಂದು ಜಾತ್ರೆಯನ್ನು ಪ್ರಮುಖವಾಗಿ ಇಟ್ಟುಕೊಂಡು ನಮ್ಮೂರ ಮಾರಮ್ಮ ಎಂಬ ಕನ್ನಡ ಚಲನಚಿತ್ರವನ್ನು ನಿರ್ಮಿಸಿದ್ದೇನೆ. ಇದು ತೊಂಬತ್ತೈದು ಭಾಗ ಚಿತ್ರೀಕರಣ ಮುಗಿದಿದ್ದು, ಇನ್ನು ಮೂರು ದಿನ ಚಿತ್ರೀಕರಣ ಬಾಕಿ ಇದೆ ಮತ್ತು ಸ್ಟುಡಿಯೋ ಕೆಲಸ ಎಲ್ಲ ಮುಗಿದಿದೆ. ಈ ದಿನ ತಮ್ಮ ಮುಖಾಂತರ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮವನ್ನು ನಿಮ್ಮ ಸಮ್ಮುಖದಲ್ಲಿ ಹಮ್ಮಿಕೊಂಡಿದ್ದೇವೆ. ಇಲ್ಲಿಗೆ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿರುವವರು ನಮ್ಮ ಪ್ರೋತ್ಸಾಹಕರಾದ ಬನ್ನೂರು ಕುಮಾರಣ್ಣರ ಕುಮಾರಣ್ಣರವರು ಹಾಗೂ ಜಾವಪ್ಪ ನಾಯಕರು, ತಾಯೂರು ಪ್ರಕಾಶ್ರವರು, ನಮ್ಮ ನರಸಿಂಹಮೂರ್ತಿಯವರು, ನಮಗೆ ತುಂಬ ಸಹಕಾರ ಮಾಡ್ತಾರೆ ನರಸಿಂಹಮೂರ್ತಿಯವರು, ಮತ್ತು ನಮ್ಮ ನಾಯಕ ನಟರಾದ ನಮ್ಮ ನಾಯಕ ನಟರಾದ ವಿನೋದ್ ಕುಮಾರ್ ಅವರು, ಅವರು ನಮ್ಮ ಗ್ರಾಮದವ್ರನ್ನೇ ಹೊಸದಾಗಿ ಅವರು ಟಿ ವಿ ಸೀರಿಯಲ್ ಎಲ್ಲ ಮಾಡ್ತಾರೆ, ಅವ್ರನ್ನ ನಾಯಕ ನಟರಾಗಿ ಮಾಡಿದ್ದೀವಿ. ಮತ್ತು ಎರಡನೇ ನಾಯಕ ಸಂತು ಅವರು ಹೊಸ ಪ್ರತಿಭೆಗಳನ್ನ ಇಟ್ಕೊಂಡು ಮಾಡ್ತಾ ಇರೋದು ಸಂತು, ಮತ್ತು ನಮ್ಮ ಪ್ರಣವ್ ಎಂಬ ಯುವಕರನ್ನು ನಾವು ಇಟ್ಕೊಂಡು ಸಿನಿಮಾ ಮಾಡ್ತಿದ್ದೇವೆ. ಈ ಸಿನಿಮಾದ ಕುರಿತಾಗಿ ನಮ್ಮ ಕುಮಾರಣ್ಣ ಅವರು ಹೇಳ್ತಾರೆ.
ಸ್ನೇಹಿತ ವಾಲ್ಮೀಕಿ ನಿಂಗರಾಜು ಅವರು ಗ್ರಾಮೀಣ ಪ್ರದೇಶದ ಹಬ್ಬಗಳನ್ನ ಯಾವ ರೀತಿ ಆಚರಿಸ್ತಾರೆ, ಯಾರ್ಯಾರು ಪಾಲ್ಗೊಳ್ತಾರೆ, ಯಾವ್ಯಾವ ಥರದ ವಿಚಾರಗಳು ನಡೀತವೆ, ಅದನ್ನೆಲ್ಲ ಯಾರು ಸರಿ ಮಾಡ್ತಾರೆ, ಯಾರು ಕೆಡಿಸ್ತಾರೆ, ಅದರೆಲ್ಲದರ ಬಗ್ಗೆ ಒಂದು ಗ್ರಾಮೀಣ ಪ್ರದೇಶಕ್ಕೆ ತಕ್ಕಂತೆ ಗ್ರಾಮೀಣ ಪ್ರದೇಶದ ಒಂದು ವಿಷಯನ ಇಟ್ಕೊಂಡು ಒಂದು ಒಳ್ಳೆ movie ಮಾಡಿದ್ದಾರೆ. ನಮ್ಮೂರ ಮಾರಮ್ಮ ಅಂತೇಳಿ ಅವರ ಮನಸ್ಸಿನಲ್ಲಿ ನಾನಾರು ಅಂದ್ಕೋತೀನಿ, ಕ್ಯಾತ್ಮಾನಹಳ್ಳಿ ಹುಲಿಯಮ್ಮ ಅವರ ಮನಸ್ಸಿಗೆ ಬಂದು ಈ ಒಂದು ಚಿತ್ರವನ್ನ ಮಾಡಿಸಿರ್ಬೋದು ಅಂತ. ಯಾಕೆಂದ್ರೆ ನಾನು ಕೂಡ ಆ ಒಂದು ಹುಲಿಯಮ್ಮನ ಭಕ್ತನೇ. ಭಾರಿ ಒಳ್ಳೇದಾಗ್ತದೆ. ನಿಮಗೇನಾದ್ರೂ ಭಕ್ತಿ ಇದ್ರೆ ದಯಮಾಡಿ ಹೋಗಿ ಬನ್ನಿ. ಬಂಧುಗಳೇ, ಈ ಚಿತ್ರವನ್ನ ಬಹಳ ಕಷ್ಟಪಟ್ಟು ಗ್ರಾಮೀಣ ಪ್ರತಿಭೆಗಳನ್ನೇ ಹಾಕೊಂಡು ಗ್ರಾಮಾಂತರ ಜನರ ಜನರನ್ನೇ ಸೇರಿಸ್ಕೊಂಡು ಒಂದು ಹಳ್ಳಿಯಲ್ಲಿ ತೆಗೆದವ್ರೆ, ಭಾರಿ ಕಷ್ಟಪಟ್ಟು ತೆಗೆದವ್ರೆ, ಹಣಕಾಸಿನ ತೊಂದರೆಗಳನ್ನ ಮುಗ್ಗಟ್ಟನ್ನ ಬಹಳ ಎದುರಿಸಿ ತೆಗೆದವ್ರೆ. ಈ ಒಂದು ಚಿತ್ರಕ್ಕೆ ನಿಮ್ಮೆಲ್ಲರ ಶುಭ ಹಾರೈಕೆ ಇರಲಿ, ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ, ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಕೇಳ್ಕೊಂಡು ಈ ಚಿತ್ರಕ್ಕೆ ಆ ತಾಯಿ ನಮ್ಮವ್ವ ಹುಲಿಯಮ್ಮ ಒಳ್ಳೇದನ್ನ ಮಾಡಲಿ, ಈ ಚಿತ್ರ ಯಶಸ್ವಿಯಾಗಿ ಮುಂದೆ ನಡೀಲಿ ಅಂತ ಕೇಳ್ಕೊಂಡು ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಹುಲಿಯಮ್ಮ ಎಂಟರ್‌ಪ್ರೈಸಸ್ ಇವರ ಲಾಂಛನದಲ್ಲಿ ಕ್ಯಾತ್ಮನಹಳ್ಳಿಯ ಗ್ರಾಮ ದೇವತೆ ಹುಲಿಯಮ್ಮ ದೇವತೆಯ ಒಂದು ಚಲನಚಿತ್ರವನ್ನು ನಮ್ಮ ಆತ್ಮೀಯ ಸ್ನೇಹಿತರು ಹಿರಿಯರಾದಂಥ ಶ್ರೀಯುತ ವಾಲ್ಮೀಕಿ ನಿಂಗರಾಜು ಅವರು ಈ ಚಿತ್ರವನ್ನು ಒಂದು ಕಳೆದ ನಾಲ್ಕು ವರ್ಷದಿಂದ ಸತತವಾಗಿ ಪ್ರಯತ್ನ ಮಾಡಿ ಕೊನೆಯ ಹಂತಕ್ಕೆ ಬಂದು ಫೆಬ್ರವರಿಯಲ್ಲಿ ಬಿಡುಗಡೆ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಸಂತೋಷಕರವಾದ ವಿಷಯವಾಗಿದೆ. ಈ ಪೋಸ್ಟರ್ ಬಿಡುಗಡೆಯ ಸಮಾರಂಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮೆಲ್ಲರ ಹಿರಿಯರಿಗೆ ವಂದಿಸ್ತಾ, ಮಾಧ್ಯಮದ ಸ್ನೇಹಿತರಿಗೆ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾದ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಹುಲಿಯಮ್ಮ ಎಂಟರ್ಪ್ರೈಸಸ್ ಪರವಾಗಿ ಸ್ವಾಗತವನ್ನು ಕೋರ್ತಾ, ಈ ಚಿತ್ರ ಒಂದು ಭಕ್ತಿ ಮತ್ತು ಜನರ ನಾಡಿ ಮಿಡಿತ ಮತ್ತು ಗ್ರಾಮಗಳಲ್ಲಿ ಯಾವ ರೀತಿ ನಾಡದೇವತೆಯನ್ನ ಚಿತ್ರವನ್ನ ನೋಡಲಿಕ್ಕೆ ಹಾಗೂ ಜಾತ್ರೆಯಲ್ಲಿ ಯಾವ ರೀತಿ ಸಂಭ್ರಮ ಪಡ್ತಾರೆ, ಆ ಜಾತ್ರೆಯನ್ನ ತೆಗೆದಿದ್ದಾರೆ. ಈ ಚಿತ್ರ ಹೆಚ್ಚು ಪ್ರಚಾರವಾಗಿ ನೂರು ದಿನ ಚಿತ್ರ ಯಶಸ್ವಿಯಾಗಿ ನಡೀಲಿ ಅಂತ ಹಾರೈಸ್ತಾ, ಅವರು ಇನ್ನೂ ಹೆಚ್ಚಿನ ಚಿತ್ರಗಳನ್ನು ತೆಗೆಯುವಂತೆ ಪ್ರೋತ್ಸಾಹವನ್ನು ನಮ್ಮ ಎಲ್ಲರ ಪ್ರೇಕ್ಷಕರು ಹಾಗೂ ಸಾರ್ವಜನಿಕರು ಎಲ್ಲ ನಮ್ಮೆಲ್ಲರ ಚಲನಚಿತ್ರ ಪ್ರೇಕ್ಷಕರು ಯಾರ್ಯಾರಿದ್ದೀರಿ ಅವರೆಲ್ಲ ಈ ಗ್ರಾಮಗಳಲ್ಲಿ ದೇವತೆಗಳ ಮೇಲೆ ಎಷ್ಟು ಕರುಣೆ ಇರ್ತದೆ ಅಂತ ಜನ ಎಲ್ಲ ನೋಡಲಿ ಅಂತ ಹಾರೈಸಿ ಅವರಿಗೆ ಶುಭ ಹಾರೈಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಟೈಟ್ಲ್ ಭಾಳ ಚೆನ್ನಾಗಿದೆ, ಹುಲಿಯಮ್ಮ ಎಂಟರ್‌ಪ್ರೈಸಸ್. ನಮ್ಮ ಹಳ್ಳಿಲಿ ಒಂದು ಗಾದೆ ಇರ್ತಾರೆ, ಹುಲಿ ಹೊಟ್ಲಿಲ್ಲ ಅಂದ್ರೆ ಸೊಪ್ಪು ತಿನ್ನಲ್ಲ, ರಸ್ಕಂಡಾರು ಇರ್ತದೆ, ಮಳೆಯಲ್ಲಿ ನೆನೀತದೆ, ಬಿಸಿಲು ಒಣಗ್ತದೆ, ಆದರೆ ತಿಂದರೆ ಅದು ಮಾಂಸನೇ ತಿನ್ಬೇಕು ಅಂತ ಹುಲಿ ಏನು ಇದೆ. ಆ ಒಂದು ಟೈಟ್ಲ್ನ ಇವತ್ತು ನಮ್ಮ ವಾಲ್ಮೀಕಿ ಲಿಂಗರಾಜ್ ಅವರು ಹುಲಿಯಮ್ಮ ಎಂಟರ್‌ಪ್ರೈಸಸ್ ಅಂತೇಳಿ ಒಂದು ನಮ್ಮೂರ ಮಾರಮ್ಮ ಹಳ್ಳಿಯ ಸೊಡಗು ಇದು, ಇದು ಹಳ್ಳಿಯ ಸೊಗಡು. ಸೊ ಏನಪ್ಪ ಅಂದ್ರೆ ಹಳ್ಳಿಗಳಲ್ಲಿ ಇವತ್ತು ಹಿಂದುಳಿದ ವರ್ಗದ ಜನ ಎಲ್ಲಿ ಜಾಸ್ತಿ ಇರ್ತಾರೆ ಅಲ್ಲಿ ಮಾರಮ್ಮನ ಭಕ್ತರು ಮತ್ತೆ ವಿಶೇಷವಾದ ಪೂಜೆ ಪುರಸ್ಕಾರಗಳು ಮತ್ತೆ ಶುಕ್ರವಾರ ಮಂಗಳವಾರ ವಿಶೇಷ ದಿನಗಳಲ್ಲಿ ಇವತ್ತು ಕೂಡ ಪ್ರಾರಂಭವನ್ನ ಹಳ್ಳಿಗಳಲ್ಲಿ ಈವನ್ ಟುಡೇ ಜೀವಂತವಾಗಿದೆ. ಕಾರಣ ಇಷ್ಟೇ, ಆ, ಹಳ್ಳಿಗಳಲ್ಲಿ ಈ ದೇವಸ್ಥಾನಗಳನ್ನ ನಿರ್ಮಾಣ ಮಾಡೋದ್ರ ಜೊತೆಗೆ ಒಂದು ವಿಚಾರ ಹೇಳ್ಬೋದು, ಕ್ರೈಮ್ ಸಂಖ್ಯೆ ಕಡಿಮೆ ಆಗ್ತದೆ. ಕ್ರೈಮ್ಗಳ ಸಂಖ್ಯೆ ಭಾಳ ಕಡಿಮೆ ಆಗ್ತದೆ. ಏನೋ ಆ ದೇವ್ರ ಹರಕೆ ಮಾಡ್ಕೊಳ್ಳೋದು, ಆ ದೇವ್ರಿಗೆ ಮರಿ ಕುಯ್ಯೋದು, ಆ ದೇವರಿಗೆ ಒಂದು ಹರಕೆ ಕಟ್ಕೊಳ್ಳೋದು. ಸೊ ಇಂಥ ಒಂದು ಕಾರ್ಯಕ್ರಮಗಳು ಮಾಡೋದ್ರ ಜೊತೆಗೆ ಹಳ್ಳಿಗಳಲ್ಲಿ ಸ್ವಲ್ಪ ಭಯದ ವಾತಾವರಣ, ಭಯ ಭಯದಲ್ಲಿರ್ತಾರೆ. ಓ ಆ ದೇವರು ಅಲ್ಲಿ ನಮ್ಮನ್ನ ಏನು ಮಾಡುತ್ತೆ ಏನು ಅಂತಕ್ಕಂಥ ಒಂದು ಭಾವನಾತ್ಮಕ ಚಿಂತನೆಗಳು ಇವತ್ತು ಹಳ್ಳಿಗಳಲ್ಲಿ ಜೀವಂತವಾಗಿದೆ. ಸೊ ಅದನ್ನ ಇವತ್ತು ಚಿತ್ರೀಕರಣದ ಮುಖಾಂತರ ವಾಲ್ಮೀಕಿ ಲಿಂಗರಾಜ್ ಅವರು ಒಬ್ಬ ನಾಯಕ ಸಮಾಜದ ಒಬ್ಬ ಸಾಮಾನ್ಯ ವ್ಯಕ್ತಿ ಈ ಒಂದು ಟೈಟಲ್ನ ಹಾಕೊಂಡು ಒಂದು ಚಿತ್ರೀಕರಣ ಮಾಡ್ತಕ್ಕಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ಸೊ ಹಾಗಾಗಿ ಅವರು ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಒಂದು ಚಿತ್ರೀಕರಣ ಮಾಡ್ಬೋದು ಅಂತಕ್ಕಂಥ ಒಂದು ಆಶಾಭಾವನೆ ತೋರಿಸ್ತಕ್ಕಂಥವ್ರು ಇವತ್ತು ವಾಲ್ಮೀಕಿ ಲಿಂಗರಾಜ್ ಅವರು. ಸೊ ಹಾಗಾಗಿ ಅವ್ರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನ ಹೇಳೋದ್ರ ಜೊತೆಗೆ ಈ ಚಿತ್ರೀಕರಣ ಯಶಸ್ಸಾಗಲಿ, ಇದರ ಭಾಗಗಳು ಜ ಅನೇಕ ಜನರಿಗೆ ತಲುಪಲಿ, ಒಳ್ಳೆ ಕಟ್ಟ ಕಡೆಯ ವ್ಯಕ್ತಿಗೂ ಒಂದು ಸಾಮಾಜಿಕ ಸಮಾನತೆ ನ್ಯಾಯ ಸಿಗ್ತಕ್ಕಂಥ ಒಂದು ಸಂವಿಧಾನದ ಆ ಸಂವಿಧಾನದ ಆಶಯಗಳಲ್ಲಿ ಏನೇನಿದೆ ಅದೆಲ್ಲವೂ ಈ ಚಿತ್ರೀಕರಣದಲ್ಲಿ ಒಳಗೊಂಡಂತೆ ಇದು ಒಂದು ಯಶಸ್ಸಾಗಲಿ ಅಂತೇಳಿ ಇವತ್ತು ನಾನು ವಾಲ್ಮೀಕಿ ಲಿಂಗರಾಜ್ ಅವರಿಗೆ ಅಭಿನಂದನೆಗಳು ಹೇಳೋದ್ರ ಜೊತೆಗೆ ಇದು ಯಶಸ್ಸಾಗಲಿ ಅಂತ ನಾನು ಇವತ್ತು ಈ ಈ ಒಂದು ತಮ್ಮ ಸ ನೇತೃತ್ವದಲ್ಲಿ ತಮ್ಮಗಳ ಸಮ್ಮುಖದಲ್ಲಿ ಇದೊಂದು ಶುಭ ಹಾರೈಸ್ತಾ ಇದ್ದೀನಿ.
ರವರು ಇವತ್ತು ಪೋಸ್ಟರ್ ಬಿಡುಗಡೆ ಮಾಡಿರೋದು ಇದು ಇವ್ರದ ಎರಡನೇ ಚಿತ್ರ. ಕಳೆದ ಒಂದು ವರ್ಷದ ಹಿಂದೆ ಎರಡು ವರ್ಷದಿಂದ ಇದು ನನ್ನ ಮನೆ ಅಂತ ಮೊದಲನೇ ಚಿತ್ರವನ್ನ ಬಿಡುಗಡೆ ಮಾಡಿದರು. ಸುಮಾರು ಮೈಸೂರಿನಲ್ಲೂ ಕೂಡ ಎರಡು ಮೂರು ಥಿಯೇಟ್ರಲ್ಲಿ ಪ್ರದರ್ಶನ ನಡೀತು. ಅದೇ ರೀತಿ ಅವರು ಎಷ್ಟೇ ಕಷ್ಟ ಬಂದರೂ ಕೂಡ ಛಲವನ್ನು ಬಿಡದೆ ನಮ್ಮ ಹಳ್ಳಿಯ ಸೊಗಡನ್ನು ಜನತೆಗೆ ತೋರಿಸ್ಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ನಮ್ಮೂರ ಮಾರಮ್ಮ ಎರಡನೇ ಚಿತ್ರವನ್ನು ರೆಡಿ ಮಾಡಿದ್ದಾರೆ. ಇಂದಿನ ಪ್ರಸ್ತುತ ವ್ಯವಸ್ಥೆಯಲ್ಲಿ ಸಾಮಾನ್ಯ ಜನರು ಚಿತ್ರ ನಿರ್ಮಾಣ ಮಾಡೋದು ಭಾರಿ ಕಷ್ಟ. ಇದು ಪೈಪೋಟಿಯ ಯುಗ. ಆದರೂ ಕೂಡ ಅಂಥ ವ್ಯವಸ್ಥೆಯನ್ನು ಮೆಟ್ಟು ನಿಂತು ಈ ನಮ್ಮೂರ ಮಾರಮ್ಮ ಚಲನಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಆ ಚಲನಚಿತ್ರ ಯಶಸ್ವಿ ಆಗ್ಬೇಕಾದ್ರೆ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರು ಕೂಡ ಬಹಳ ಮುಖ್ಯ. ನೀವೆಷ್ಟು ಪ್ರಚಾರವನ್ನು ಕೊಡ್ತೀರೋ ಅಷ್ಟು ಕೂಡ ಇವ್ರಿಗೆ ನಿರ್ಮಾಪಕರಿಗೆ ಸಹಕಾರಿಯಾಗ್ತದೆ. ಆದ್ರಿಂದ ಇವರು ಕಷ್ಟಪಟ್ಟು ಮಾಡಿರುವಂಥ ಚಲನಚಿತ್ರ ಯಶಸ್ವಿ ಆಗಕ್ಕೆ ತಾವೆಲ್ಲರೂ ಕೂಡ ಹೆಚ್ಚಿನ ಸಹಕಾರವನ್ನು ನೀಡಬೇಕು ಅಂತ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ, ಜೊತೆಗೆ ಇವರು ಇನ್ನೂ ಹೆಚ್ಚಿನ ಇಂಥ ಹಳ್ಳಿಯ ಸೊಗಡಿನ ಚಿತ್ರಗಳನ್ನು ನಿರ್ಮಾಣ ಮಾಡೋದ್ರಲ್ಲಿ ಮುಂದುವರಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.